ಏ ಇವ ಬಾರಪ್ಪ, ನೀನ್ ಯಾಕೆ ಹಿಂದೆ ಹೋಗ್ತೀನಿ? ಅಂತಂದ್ರೆ ಬೇರೆಯವ್ರು ಏನು ಇನ್ಸ್ಟ್ರಕ್ಷನ್ ಕೊಡುವಾಗ ಮುಂದ್ಗಡೆ ಇರ್ಬೇಕು ನೀನು. ಸಿ ಎಸ್ ಆರ್ ಏನು ಬರುತ್ತಾ ಈಗ? ಸಿ ಎಸ್ ಆರ್ ಬರುತ್ತೆ. ಬೇರೆ ಯಾವ್ದಾದ್ರು ಫಂಡಲ್ಲಿ ನೀನು ಸಣ್ಣ ಪುಟ್ಟ.
ಸರ್, ಇವಾಗ ಈ ಸ್ಕೂಲಲ್ಲಿ ಅವ್ರಿಗೆ ಫಂಡ್ ಬರುತ್ತೆ ಸರ್.
ಹಾಂ ಹಾಂ
ನಿಮ್ಗೆ ಬರುತ್ತಲ್ಲ ಹೆಡ್ ಮಾಸ್ಟರ್ಗೆ?
ಅದು ಬಂದು ಬಂದು ಉಳಿದ ಮೇಲೆ ಕೊಡ್ಬೇಕಲ್ಲಪ್ಪ ನೀನು. Don't talk like officer, red tapism ಆ ಥರ ಅಲ್ಲ. ಈ ಶಿಕ್ಷಣಕ್ಕೋಸ್ಕರ ಮನೆಯಿಂದ ಏನಾದ್ರು ಹೆಚ್ಚಿನ ಸಹಾಯ ಬೇಕಂದ್ರೆ ಅದನ್ನೆಲ್ಲ ನೋಡಿ ಮಾಡಿಕೊಡ್ಬೇಕು. ಊರಿನ ಜನ ಎಲ್ಲ ಮಾಡ್ತಾರೆ. ದಾನವಿ, ನಿನ್ನ ಹೆಸರು? ಇದೇ ಊರ, ಬೇರೆ ಒಂದು ಬಂದಿರೋದು? ಯಾವ ಊರು? ಚಿಕ್ಕವರ. ನೀನೇನಾಗ್ಬೇಕು ಅನ್ಕೊಂಡಿದ್ದಪ್ಪ? ಲಾಯರ್. ಲಾಯರ್ ಆದ್ರೆ ಏನು ಓದ್ಬೇಕು? ಫಸ್ಟು ಡಿಗ್ರಿ ಪಾಸ್ ಆಗ್ಬೇಕು. ಡಿಗ್ರಿ ಆದ್ಮೇಲೆ ಎಲ್ ಎಲ್ ಬಿ ಓದ್ಬೇಕು. There are many
Ramesh ಇದ್ದಾರೆ.
civil engineer, chemical engineer. ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಎಲ್ಲ ಮಕ್ಕಳಿಗೆ ಈ ಥರ ಮಾಡ್ತಾರೆ.
Depends sir, fifty to seventy.
Medicines ಎಲ್ಲ ಇದೆಯಾ?
ಹಾಂ.
ಲ್ಯಾಬ್ರೋಟ್ರಿ, ಓಕೆ.
ಗ್ರೂಪ್ ಬೀಸ್ ಇದ್ದಾರೆ ಸರ್, ಗ್ರೂಪ್ ಬೀಸ್ ಇದ್ದಾರೆ ಸರ್.
Because ಈಗ ನೋಡಿ, ಇದೆಲ್ಲ ಕೆಲಸ ಬಡ್ದಿಲ್ಲ, ಅದಕ್ಕೆ ಕೇಳ್ತಾ ಇರೋದು. ಆಯ್ತು. ಏನು ಪ್ರಾಬ್ಲಮ್ ಇಲ್ಲ. ನಿನ್ನೆ ಯಾವುದು ಮಾಲೂರು ಹೇಳ್ತಾ ಇದ್ರು. ಮಾಲೂರು ಒಂದು ಯಾವ್ದೋ ಇಲ್ಲೇನದು ಇಲ್ಲಿ ಹತ್ರ ಫೋರ್ಸ್ ಇದೆಯಾ?
ನೀರು ಕಲರ್ ನೋಡಿ.
ಎಲ್ಲ ಕಡೆ ಇಷ್ಟೇ ಫೋರ್ಸ್ ಇರ್ತದೆ.
ಇದು ಇಲ್ಲ, ಸಮೀಪ ಇರ್ತದೆ ಸರ್.
ಯಾರೇನೇನು ಟ್ರೈನು ಬಂದ್ಬಿಡ್ರಿ.
ನೀರು ಕಲರ್ ನೋಡಿ.
ಇದು ಜಾಸ್ತಿ ಜಾಸ್ತಿ ಪ್ರೆಷರ್ ಜಾಸ್ತಿ ಬರ್ತದೆ.
ಅದು ಒಳ್ಳೆ ಕಾರ್ಯಕ್ರಮ, ಎಲ್ಲ ಮನೆ
ಸರ್, ಕಲರ್ ವಾಟರ್ ಬರ್ತದೆ.
ಮನೆ ಮನೆಗೆ ಕರೆಕ್ಟ್.
ಮನೆಗೆ ನೀರು ಅದು ಮಾಡಿ ಅವ್ರು ಮಾಡ್ತಾನಲ್ಲ, ಅದನ್ನ ಅವ್ನು ಹಾಕಿ ಹೇಳ್ಬೇಕು. ಒಂದು ಮೂರು ಕಡೆ ಪಂಚಾಯತಿ ಅಂತ ತಿಳ್ಕೊರಿ. ಇವತ್ತಿನ ಮ- ಸೋಮವಾರ ಈ ಪಂಚಾಯತಿ, ಅಥವಾ ಸೋಮವಾರ ಬೆಳಗ್ಗೆ ಈ ಪಂಚಾಯತಿ, ಸೋಮವಾರ ಮಧ್ಯಾಹ್ನ ಈ ಪಂಚಾಯತಿ, ಮಂಗಳವಾರ ಈ ಪಂಚಾಯತಿ ಅಂತ ಅದನ್ನ ಹಾಕ್ಬೇಕು. ಅದನ್ನ ಎನ್ಶೂರ್ ಮಾಡಿಸಿ.
ಸರ್, ತದನಂತರ
ಮಾತ್ರ ಇದು ನಾಲ್ಕು ಮತ್ತು ಐದನೇ ಫೇಸಲ್ಲಿ ಬಂದಿರೋದು. ಇದ್ರಿಗಿಂತ ಮುಂಚೆ ಆಗಿದ್ರೆ.
ಅವ್ರು ಮಾಡ್ತಾ ಇದ್ದಾರೆ. ಆದಾಗ್ಯೂ ಕೂಡ ಈಗ ನಾನು ಜಾನ್ವರಿಯಲ್ಲಿ ಇಲ್ಲಿ ಹಾಜರಾದಾಗ ಬರೀ ಅರವತ್ತಿತ್ತು, ಇವತ್ತು ಐದುನೂರ ಮೂವತ್ತ್ನಾಲ್ಕು ಆಗಿದೆ, ಕಂಪ್ಲೀಟ್ ಆಗಿದೆ. ಹರ್ ಘರ್ ಜಲ್ ಡಿಕ್ಲೇರ್ ಮಾಡಿ ಗ್ರಾಮ ಪಂಚಾಯತ್ ಹ್ಯಾಂಡ್ ಓವರ್ ಮಾಡಬೇಕಾದ್ರೆ ಸರಿಯಾಗೆಲ್ಲ ರೋಡ್ ರಿಸ್ಟೋರೇಷನ್ ಆಗಿರಬೇಕು, ಮನೆ ಮನೆ ನೀರು ಹೋಗ್ತಾರೆ ಕರೆಕ್ಟ್ ನೋಡ್ಕೊಳ್ಬೇಕು, ಎಫ್ ಟಿ ಕೆ ರಿಪೋರ್ಟ್ ತೊಗೊಂಡಿರ್ಬೇಕು.
ರೋಡೇ ಮಾಡ
ಈ ಮೂರು ರಿಪೋರ್ಟ್ ಇದ್ರೆ ಮಾತ್ರ ಪಿ ಡಿ ಒಗಳು ಅದನ್ನು ಹ್ಯಾಂಡ್ ಓವರ್ ಮಾಡ್ಕೊಂಡು ಅಂತ ಹೇಳಿದ್ದೀನಿ. ಇವಾಗ ಎಷ್ಟಾಗಿದೆಪ್ಪ ಈಗ?
ನೂರ ಇಪ್ಪತ್ತು.
ನೂರ ಇಪ್ಪತ್ತಾಗಿದೆ. ವರ್ಕ್ ಕಂಪ್ಲೀಟ್ ಐದುನೂರ ಮೂವತ್ತ್ನಾಲ್ಕು.
ಸರ್, ಜಿಲ್ಲೆಗ ತಾಲೂಕು.
ದೊಡ್ಡ ಚಿನ್ನಳ್ಳಿ.
ದೊಡ್ಡ ಯಾವುದದು
ದೊಡ್ಡಲ್ಮದಿಯಲ್ಲಿ ದೊಡ್ಡ ಚಿನ್ನಳ್ಳಿ.
ದೊಡ್ಡ ಚಿನ್ನೆನಲ್ಲಿ ಸ್ಕೂಲ್ ನೋಡೋದಾಯಿತು, ಅಲ್ಲಿ P H C centre ನೋಡೋದಿಲ್ಲ.
P H ಅದೇ ದೊಡ್ಡ ಚಿನ್ನಳ್ಳಿ.
ಪಿ ಎಚ್ ಸಿ ಸೆಂಟ್ರ್ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಪಿ ಎಚ್ ಸಿ ಸೆಂಟ್ರ್ ಆಗಲಿ, ಸ್ಕೂಲಲ್ಲಿ ಕೂಡ ಹೆಡ್ ಮಾಸ್ಟರ್ ಎಲ್ಲ ಚೆನ್ನಾಗಿ ಪಾಠ ಮಾಡ್ತಾ ಇದ್ದಾರೆ. ಅಲ್ಲಿ ಅದು ಯಾವುದೋ ಒಂದು ಇದು ನೋಡಿ ನಡೀತಾ ಇತ್ತಲ್ಲ, ಪ್ರಾಕ್ಟಿಕಲ್ ಮಾಡ್ತಾಯಿದ್ರು.
ಹ್ಞೂ.
ಮಕ್ಕಳೆಲ್ಲ ಚೆನ್ನಾಗಿ ಸಂವಾದ ಮಾಡಿದೆ, ಎಲ್ಲ ಚೆನ್ನಾಗಿ ನಡೀತಾ ಇದೆ.
ನೀವು ಅಬ್ಸರ್ವೇಷನ್ ಏನೋ ಲೋಪದೋಷ ಯಾವ್ದು ಕಂಡು ಬಂದಿಲ್ಲ ಸರ್?
ಲೋಪದೋಷ
ಲೋಪದೋಷ ಯಾವ್ದು ಕಂಡು ಬಂದಿಲ್ವಾ?
ಲೋಪದೋಷ ಏನಿಲ್ಲ.
ಲೋಪದೋಷ ಇಲ್ಲಿ ತನಕ ಯಾವುದು ಕಂಡು ಬಂದಿಲ್ಲ. ಈ ಜೆ ಜೆ ಎಮ್ದು ವರ್ಕ್ ರಿಸ್ಟೋರೇಷನು ಅದು ಎರಡು ಹಳ್ಳಿಯಲ್ಲಿ ಸರಿ ಮಾಡಿಲ್ಲ, ಅದು ಇನ್ನೂ ಆನ್ ಗೋಯಿಂಗ್ ವರ್ಕ್ ಇದೆ. ಅದನ್ನು ಅವ್ರಿಗೆ ಟೈಮ್ ಕೊಟ್ಟಿದ್ದೀನಿ ನಾನು, ಫಿಫ್ಟೀನ್ ಡೇಸ್ ಒಳಗೆ ಅವರೆಲ್ಲ ಕಂಪ್ಲೀಟ್ ಮಾಡಬೇಕು. ಆಯಿತಾ?
ನೆಕ್ಸ್ಟ್ ಕೆಸರಿನಲ್ಲಿ ಸರ್, ನೆಕ್ಸ್ಟ್ ಕೆಸರಿನಲ್ಲಿ.